ನಮಸ್ಕಾರ, ಉಡುಪಿ ರುಚಿ ಫುಡ್ ಚಾನೆಲ್ಗೆ ಸ್ವಾಗತ. ಇವತ್ತು ಸುಲಭದಲ್ಲಿ ಮಾಡೋ ಸಾಬುದಾನಿ ಅಥವಾ ಸಬ್ಬಕ್ಕಿ ಸಂಡಿಗೆಯನ್ನು ಮಾಡ್ತಾ ಇದ್ದೇನೆ. ಇದು ಮಾಡೋದು ತುಂಬ ಸುಲಭ, ಒಮ್ಮೆ ಮಾಡಿಟ್ಟರೆ ಒಂದು ವರ್ಷದವರೆಗೆ ಹಾಳಾಗೋದಿಲ್ಲ. ಇದನ್ನು ಮಾಡಿ ನೋಡಿ. ಹಾಗೆ ಈ ಚಾನೆಲ್ ಮೊದಲು ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಬಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಇದು ಸಣ್ಣ ಬಟಾಣಿ ಕಾಳಿನ ಗಾತ್ರದಾಗಿದೆ. ಸಬ್ಬಕ್ಕಿ ಎಲ್ಲರಿಗೂ ಗೊತ್ತಿರುವಂಥದ್ದು. ಇದರಿಂದ ಪಾಯಸ, ಖೀರು, ಇಡ್ಲಿ ಕೂಡ ಮಾಡ್ತೀವಿ. ಒಂದು ಕೆ ಜಿ ಸಬ್ಬಕ್ಕಿಯನ್ನು ಚೆನ್ನಾಗಿ ತೊಳೆದುಕೊಳ್ಳಿ. ಅದನ್ನು ನೀರು ಸೇರಿಸಿ ಪಾತ್ರೆಯಲ್ಲಿ ಒಂದು ರಾತ್ರಿ ಮುಚ್ಚಿಡಿ. ಇದು ಏಳು ಎಂಟು ಗಂಟೆಯ ನಂತರ ತುಂಬ ಮೆತ್ತಗಾಗಿರ್ತದೆ. ಅನ್ನದ ಅಗಳಿನಷ್ಟೇ ತುಂಬ ಮೆದುವಾಗಿರ್ತದೆ. ಒತ್ತಿ ನೋಡಿದ್ರೆ ಗೊತ್ತಾಗ್ತದೆ. ಈ ಸಂಡಿಗೆ ಮಾಡೋದು ತುಂಬ ಸುಲಭ, ಜಾಸ್ತಿ ಸಾಮಾನು ಪದಾರ್ಥಗಳು ಬೇಕಾಗಿಲ್ಲ. ಸಬ್ಬಕ್ಕಿ ಮತ್ತು ಉಪ್ಪು ಮಾತ್ರ ಮಾಡಲು ಸೂಕ್ತ ಸಮಯ. ಹಾಗಾಗಿ ಬೆಳಗ್ಗೆ ಮಿಕ್ಸಿ ಜಾರಿನಲ್ಲಿ ಈ ಸಬ್ಬಕ್ಕಿಯನ್ನು ದೋಸೆ ಹಿಟ್ಟಿನಾಗೆ ರುಬ್ಕೊಳ್ಳಿ. ಇದು ಬೇಯಿಸುವಾಗ ಇನ್ನೂ ಗಟ್ಟಿ ಆಗ್ತದೆ. ಆಗ ಆದಷ್ಟು ಸ್ವಲ್ಪ ತೆಳ್ಳಗಾಗಿ ರುಬ್ಬಿದರೆ ಒಳ್ಳೆಯದು. ಹಿಟ್ಟು ತುಂಬ ಗಟ್ಟಿ ಆದರೆ ಅದನ್ನು ಹಾಕಲಿಕ್ಕೆ ಕಷ್ಟ ಆಗ್ತದೆ. ಬೇಯಿಸುವ ಮೊದಲೇ ನೀರು ಸೇರಿಸಿ ತೆಳ್ಳಗೆ ಮಾಡ್ಕೊಳ್ಳಿ. ಹಿಟ್ಟು ಬೆಂದ ಮೇಲೆ ಅದಕ್ಕೆ ಮತ್ತೆ ನೀರು ಸೇರಿಸಿದರೆ ಸಂಡಿಗೆ ಚೆನ್ನಾಗಿ ಬರೋದಿಲ್ಲ. ಆಳವಾದ ಪಾತ್ರೆಯಲ್ಲಿ ಹಿಟ್ಟನ್ನು ಹಾಕಿ ಬೇಯಿಸ್ಕೊಳ್ಳಿ. ಈ ಹಿಟ್ಟು ಬೇಯಿಸಲಿಕ್ಕೆ ಅಲ್ಯೂಮಿನಿಯಂ ಪಾತ್ರೆ ಒಳ್ಳೆಯದು. ಸ್ಟೀಲ್ ಪಾತ್ರೆಯಲ್ಲಿ ಅದು ಬೇಗ ತಳ ಹಿಡ್ತದೆ, ಸೀದು ಹೋಗ್ತದೆ. ಆದಷ್ಟು ಕಡಿಮೆ ಉರಿಯಲ್ಲಿ ಮೊದಲು ಇದನ್ನು ಬೇಯಿಸಿ ಬಿಸಿ ಮಾಡಿ, ಯಾಕಂದರೆ ಇದು ಬೇಗ ಅಡಿಯಲ್ಲಿ ಗಂಟೆ ಇಡ್ತದೆ. ಉರಿ ಜಾಸ್ತಿ ಇದ್ದರೆ ತಳ ಹಿಡಿಯೋ ಸಾಧ್ಯತೆ ಇರ್ತದೆ. ಇದನ್ನು ಸೌಟಿನಲ್ಲಿ ಅವ ಆಗಾಗ ಕಲಿಸ್ತಾ ಇರಬೇಕು. ಹಿಟ್ಟು ಎಷ್ಟು ಗಟ್ಟಿಯಾಗಿದೆ ನೋಡಬೇಕು. ತುಂಬ ಗಟ್ಟಿಯಾಗಿದ್ದರೆ ಅದನ್ನು ನೀರು ಹಾಕಿ ತೆಳ್ಳಗೆ ಮಾಡ್ಕೊಳ್ಬೇಕು. ಹಿಟ್ಟನ್ನು ಬೇಯಿಸಿ ಒಂದೆರಡು ಚಮಚ ಉಪ್ಪು ಹಾಕಿ. ನಾನು ಒಂದು ಕೆ ಜಿ ಸಬ್ಬಕ್ಕಿಯನ್ನು ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಉಪ್ಪು ಎರಡು ಚಮಚ ಹಾಕಿದ್ದೀನಿ. ನಿಮಗೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ. ಇದು ಎರಡು ವರ್ಷ ಆದರೂ ಹಾಳಾಗೋದಿಲ್ಲ. ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಗಾಳಿ ಆಡದ ಡಬ್ ಡಬ್ಬದಲ್ಲೇ ನಾವು ತುಂಬಿಸಿಡ್ತೀವಿ. ಇದು ಮಳೆಗಾಲಕ್ಕೆ, ಚಳಿಗಾಲ ಊಟಕ್ಕೆ, ಸ್ನ್ಯಾಕಿಗೆ ಕೊಡ್ಬೋದು. ಹೊರಗಿನ ತಿಂಡಿ ಸಂಡಿಗೆ ಎಲ್ಲ ತರೋದಕ್ಕಿಂತ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು.
ಹಾಗೆ ಬಂದಾಗ ಇದನ್ನು ಕೂಡಲೇ ಬಿಸಿಲಿನಲ್ಲಿ ಸಂಡಿಗೆ ಬಿಡಬೇಕು. ಆದಷ್ಟು ಬೆಳಗ್ಗೆ ಬಿಸಿಲು ಬರುವ ಮುಂಚೆ ಸಂಡಿಗೆ ಮಾಡಿದರೆ ಒಳ್ಳೆಯದು. ಬಿಸಿಲು ಬಂದ ಮೇಲೆ ನಮಗೆ ಮಾಡಲಿಕ್ಕೆ ಕಷ್ಟ ಆಗ್ತದೆ ಇದು. ಆಮೇಲೆ ಹಿಟ್ಟು ತಣ್ಣಗಾಗಬಾರ್ದು. ತಣ್ಣಗಾಗುವ ಹಿಟ್ಟು ಗಟ್ಟಿಯಾದರೆ ಅದನ್ನು ಚಮಚದಲ್ಲಿ ಹಾಕ್ಲಿಕ್ಕೆ ಬರಲ್ಲ. ಖಾರ ಕೂಡ ಮಾಡ್ಬೋದು. ಖಾರ ಸಂಡಿಗೆ ಮಾಡಬೇಕಾದ್ರೆ ಅಚ್ಚ ಖಾರದ ಪುಡಿ ಒಂದು ಚಮಚ ಹಾಕಿದರೆ ಸಾಕು. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ತಾರೆ. ನಾನು ಉಪ್ಪು ಹಾಕಿ ಮಾತ್ರ ಮಾಡಿದ್ದೀನಿ. ಇದನ್ನು ಬಟ್ಟೆಯ ಮೇಲೆ ಹಾಕಿ ಮಾಡ್ಬೋದು. ಹಾಗೆ ಬಾಳೆ ಎಲೆ ಅಥವಾ ಕೆಸುವಿನ ಎಲೆ ಮೇಲೆ ಮಾಡ್ತಾರೆ ಉಡುಪಿಯಲ್ಲೆಲ್ಲ. ಇದನ್ನು ತೆಂಗಿನ ಗರಿಯ ಮೇಲೆ ಹಾಕ್ತಾರೆ. ಪ್ಲಾಸ್ಟಿಕ್ ಶೀಟನ್ನು ಬಳಸಿದ್ದೇನೆ. ಇದನ್ನು ಒಂದು ದಿವಸ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಅದನ್ನು ಬಿಡಿಸ್ಬಿಟ್ಟು ಒಂದು ಅಗಲ ಪ್ಲೇಟಲ್ಲಿ ಹಾಕಿ ಎರಡು ದಿವಸ ಅದನ್ನು ಒಣಗಿಸಿದ್ದೇನೆ. ಇವತ್ತು ಒಳ್ಳೆ ಬಿಸಿಲಿತ್ತು, ಒಂದು ದಿನದಲ್ಲೇ ಒಣಗಿಬಿಟ್ಟಿದೆ.